ಹಿಂದೆ ಸಿಂಧೂರಾಸುರ ಎಂಬ ರಾಕ್ಷಸ ಜನ್ಮದಿಂದಲೇ ರಕ್ತವರ್ಣದ ದೇಹ ಮತ್ತು ಅಪಾರ ಬಲವನ್ನು ಹೊಂದಿದ್ದ. ತಪಸ್ಸಿನ ಮೂಲಕ ಅವನು ಬಯಸಿದ ರೂಪಕ್ಕೆ ಬದಲಾಗುವ ವರವನ್ನು ಬ್ರಹ್ಮನಿಂದ ಪಡೆದು ದರ್ಪದಿಂದ ಲೋಕವನ್ನು ಕಾಡತೊಡಗಿದ. ಸಿಂಧೂರನ ಅಹಂಕಾರ ಹೆಚ್ಚಾಗುತ್ತಿದ್ದಂತೆ ದೇವತೆಗಳಿಗೂ ಭಯ ಹುಟ್ಟಿತು. ಎಲ್ಲರೂ ಶಿವನ ಶರಣಾಗತಿಯಾದರು. ಲೋಕಕ್ಷೇಮಕ್ಕಾಗಿ ಶಿವನು ತನ್ನ ಪುತ್ರ ಗಣಪತಿಯನ್ನು ಆಹ್ವಾನಿಸಿ ಸಿಂಧೂರಾಸುರನ ಸಂಹಾರಕ್ಕೆ ಆದೇಶಿಸಿದರು. ಗಜಮುಖ ಬುದ್ಧಿವಂತ ತನ್ನ ದೈವಿ ಶಕ್ತಿಗಳಾದ ಪಾಶ ಮತ್ತು ಪರಶುವಿನೊಂದಿಗೆ ಯುದ್ಧಕ್ಕೆ ಮುನ್ನಡೆದರು. ಯುದ್ಧಕ್ಕೆ ಸಿದ್ಧನಾದ ಸಿಂಧೂರನು ತನ್ನ ಮಂತ್ರಶಕ್ತಿಯಿಂದ ಭಾರೀ ಆನೆಯ ರೂಪ ತಳೆದು ಗರ್ಜನೆ ಮಾಡುತ್ತಿದ್ದ. ಗಣಪತಿ ಶಾಂತವಾಗಿ ತಂತ್ರ ಮತ್ತು ಬುದ್ಧಿಯಿಂದ ಸಿಂಧೂರನ ದಾಳಿಯನ್ನು ಎದುರಿಸಿದರು. ತನ್ನ ದೈವಿಕ ಶಕ್ತಿಗಳಿಂದ ಅವನ ಮಂತ್ರಬಲವನ್ನು ನಿಧಾನವಾಗಿ ಧ್ವಂಸಗೊಳಿಸಿದರು. ಕೊನೆಯಲ್ಲಿ ಸಿಂಧೂರನನ್ನು ಸಂಹರಿಸಿದರು. ಲೋಕ ಪುನಃ ಶಾಂತಗೊಂಡಿತು. ದೇವತೆಗಳು ಗಣಪತಿಯನ್ನು ಸಿಂಧೂರ ವಿನಾಶಕ ಎಂದು ಕೊಂಡಾಡಿದರು. ಆ ದಿನದಿಂದಲೇ ಗಣಪತಿ ವಿಘ್ನಗಳನ್ನು ನಾಶ ಮಾಡುವ ದೇವರಾದರು.